ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ಮೈಸೂರಿನಲ್ಲಿ ಬೌದ್ಧ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನ 2025 ನಮ್ಮ ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ನಡೀತಾ ಇದೆ. ಎಲ್ಲೆಲ್ಲೂ ನೋಡಿದ್ರೆ ನಮ್ಮ ಬುದ್ಧ ಪ್ರತಿಮೆಗಳೇ ಕಾಣ್ತಾ ಇದ್ದಾರೆ. ಬಹಳ ಸುಂದರವಾಗಿ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕವಿಗೋಷ್ಠಿಯೂ ಸಹ ನಡೆಯಿತು. ನಾನು ಸಹ ಭಾಗವಹಿಸಿದೆ ಕವಿಗೋಷ್ಠಿಯಲ್ಲಿ. ದಯಮಾಡಿ ನಿಮ್ಮ ಅಕ್ಕಪಕ್ಕದ ಊರಿನವರು, ಮೈಸೂರಿಗೆ ಹತ್ರ ಆದವರು ಬಂದು ಈ ಒಂದು ಬೌದ್ಧ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನವನ್ನು ಸೇವಿಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಬನ್ನಿ. ವಿಚಾರಧಾರೆಗಳಿವೆ, ಬುದ್ಧನ ಮಹತ್ವ ತಿಳಿದಿದ್ದೀರಿ, ಮತ್ತಷ್ಟು ತಿಳಿಯಿರಿ. ಹಾಗೆಯೇ ದೇವನಾಂಪ್ರಿಯ ಪುಸ್ತಕ ಮಳಿಗೆ ಇದೆ ನಮ್ಮ ಮಳವಳ್ಳಿಯಿಂದ. ಶಿವಣ್ಣ ಕಂದೆಗಲ್ಲರವ್ರದ್ದು ಭಾಳ ಖುಷಿಯಾಯಿತು, ನಮ್ಮ ತಾಲೂಕು ಕೂಡ ಬಂದಿದ್ದಾರೆ ಅಂತೇಳಿ. ಮತ್ತು ಚಳವಳಿಯ ಪ್ರಕಾಶನದವರು ಕೂಡ ಅನೇಕ ಪುಸ್ತಕಗಳನ್ನು ತಂದಿದ್ದಾರೆ. ಅವುಗಳಿಗೂ ಬಂದು ಪುಸ್ತಕವನ್ನು ಖರೀದಿ ಮಾಡಿ ಓದಿ, ಒಳ್ಳೆ ಒಳ್ಳೆ ವಿಷಯಗಳನ್ನು ತಿಳಿಯ ಬನ್ನಿ. ಬುದ್ಧರನ್ನು ನೆನೆಯೋಣ. ಎಲ್ಲರಿಗೂ ನಮಸ್ಕಾರಗಳು.